ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ಪೊಲೀಸ್ ಇಲಾಖೆಯಿಂದ ಆಯೋಜನೆ ಮಾಡಿದ ಪೂರ್ವಭಾವಿ ಶಾಂತಿ ಪಾಲನೆ ಸಭೆ ಜರುಗಿತು. ಹೋಳಿ ಹುಣ್ಣಿಮೆ ಹಾಗೂ ರಂಜಾನ್ ಹಬ್ಬಗಳ ಅಂಗವಾಗಿ ಸಾರ್ವಜನಿಕರ ಶಾಂತಿ ಸಭೆಯನ್ನು ರಾಮದುರ್ಗ ಪೊಲೀಸ್ ಠಾಣೆಯಿಂದ ಆಯೋಜಿಸಲಾಗಿದ್ದು, ಉದಾಹರಣೆ ರಾಮದುರ್ಗದಲ್ಲಿದೆ. ಹೀಗಾಗಿ ಅದನ್ನೇ ಮುಂದುವರಿಸಬೇಕು ಎಂದರು. ಸಿಪಿಐ ಐಆರ್ ಪಟ್ಟಣಶೆಟ್ಟಿ ಮಾತನಾಡುತ್ತಾ, ಎರಡು ಹಬ್ಬಗಳು ಕೂಡಿ ಬರುವುದೇ ಅಪರೂಪ. 4 ವರ್ಷದಿಂದ ಇಲ್ಲಿ ಸೌಹಾರ್ದ ನೋಡಿದ್ದೇನೆ. ಎಲ್ಲರೂ ಸೇರಿ ಆಚರಣೆ ಮಾಡಿ, ಯಾವುದೇ ಗೊಂದಲ ಗದ್ದಲಗಳಿಗೆ ಎಡೆ ಮಾಡಿಕೊಡದೆ ಪ್ರೀತಿ ವಿಶ್ವಾಸದಿಂದ ಆಚರಿಸಿ ಎಂದು ಹೇಳಿದರು. ಇನ್ನು ಸಭೆಯನ್ನು ಉದ್ದೇಶಿಸಿ ಪಿಎಸ್ಐ ಸವಿತಾ ಮುನ್ಯಾಳ್ ಅವರು ಮಾತನಾಡಿ, ಒಪ್ಪಿಗೆ ಇಲ್ಲದೆ ಬಣ್ಣ ಎರಚುವುದು, ಕುಡಿದು ಶಾಂತಿ ಕದಡುವಂತಹ ವರ್ತನೆ ಆಗುವುದು ಬೇಡ ಎಂದು ಹೇಳಿದರು. ಇನ್ನು ಶಾಂತಿ ಸಭೆಯಲ್ಲಿ ರಾಮದುರ್ಗ ಡಿವೈಎಸ್ಪಿ ಚಿದಂಬರ ಅವರು ಮಾತನಾಡಿ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತಹ ಕಾರ್ಯವಾಗಬಾರದು. ಹಬ್ಬಗಳ ಆಚರಣೆ ಸಂಸ್ಕೃತಿ ಭರಿತವಾಗಿರಲಿ. ಹಿಂದೂ ಮುಸ್ಲಿಂ ಬಾಂಧವರು ಸೇರಿಕೊಂಡು ಹಬ್ಬಗಳ ಆಚರಣೆಯಾಗಲಿ. ಹಬ್ಬಗಳನ್ನು ಮುಂದೆ ಹಾಕಿ ಸೌಹಾರ್ದವಾಗಿ ಹಬ್ಬಗಳನ್ನು ನಡೆಸಿ ಎಂದರು. ಇನ್ನು ಸಿಪಿಐಎಂ ಪಕ್ಷದ ಮುಖಂಡರು ಗೈಬು ಜೈನೇಖಾನ್ ಮಾತನಾಡಿ, ಸೌಹಾರ್ದವಾಗಿ ಎರಡು ಹಬ್ಬಗಳನ್ನು ಆಚರಿಸೋಣ. ಕೂಡಿ ಹಬ್ಬಗಳನ್ನು ಆಚರಿಸುವುದರಿಂದ ಜನರಲ್ಲಿ ಮಾನಸಿಕವಾಗಿ ಸ್ಥೈರ್ಯ ತುಂಬಬಹುದು ಎಂದರು. ಇನ್ನು ಅಂಜುಮನ್ ಕಮಿಟಿ ಅಧ್ಯಕ್ಷ ಶಬೀರ್ ಖಾಜಿ, ಪುರಸಭೆ ಮಾಜಿ ಅಧ್ಯಕ್ಷರುಗಳಾದ ಶಂಕರ್ ಬೆನ್ನೂರ್, ರಘುನಾಥ್, ರೇಣುಕೆ, ಸಿಪಿಐಎಂ ಪಕ್ಷದ ಮುಖಂಡ ಗೈಬು ಜೈನೇಖಾನ್, ಮುಸ್ಲಿಂ ಕಮಿಟಿ ಅಧ್ಯಕ್ಷ ಶಫಿ ಬೆನ್ನಿ, ವಿಜಯ್ ನಾಯಕ್, ಪವನ್ ದೇಶಪಾಂಡೆ, ಗಂಗಾಧರ್ ಭೋಸ್ಲೆ ಅವರು ಉಪಸ್ಥಿತರಿದ್ದರು. Bureau report, R News Kannada.
ಒಂದು ಮೆಂಟ್ಯಾಲಿಟಿ, ರಾಮದುರ್ಗ ಜನರ ಮೆಂಟ್ಯಾಲಿಟಿ ಏನೂ ಡಿಫ್ರೆನ್ಸ್ ಇಲ್ಲ. ಯಾಕಂತಂದರೆ ಕಮ್ಯುನಲ್ ಹಾರ್ಮನಿಗೆ ಎಸ್ಪೆಷಲಿ ಈ ನಮ್ಮ ಬೆಳಗಾವಿ ಜಿಲ್ಲಾದಾಗನ ರಾಮದುರ್ಗ ಆಗಿರ್ಬೋದು, ನಮ್ಮ ಸವದತ್ತಿ ಆಗಿರ್ಬೋದು, ಯರಗಟ್ಟಿ ಆಗಿರ್ಬೋದು, ಒಳ್ಳೆ ಕಮ್ಯುನಲ್ ಹಾರ್ಮನಿ. ನಾನು ಸುಮಾರು 9 ಜಿಲ್ಲಾದಾಗ ನೌಕರಿ ಮಾಡಿದ್ದೀನಿ. ಬೀದರ್ನಿಂದ ಹಿಡ್ಕೊಂಡು ಅಪ್ ಟು ಬಾಗಲಕೋಟೆವರೆಗೂ, ಇದೇ ಪಕ್ಕದ ಬಾಗಲಕೋಟೆವರೆಗೂ ಮಾಡಿದ್ದೀನಿ. ಭಾಳ ಕಮ್ಯುನಲಿ ಸೆನ್ಸಿಟಿವ್ ಏರಿಯಾದಾಗೂ ಮಾಡಿದ್ದೀನಿ. ನೀವೆಲ್ಲ ಕೇಳಿರಬೇಕು, ಸಿಂದಗಿ ಒಳಗೆ ನಾನೇ ಇದ್ದಾಗ ತಹಶೀಲ್ದಾರ್ ಕಚೇರಿ ಮುಂದಿರುವಂಥ ಫ್ಲಾಗ್ ಪೋಸ್ಟಿಗೆ ಪಾಕಿಸ್ತಾನ ಧ್ವಜ ಹಾರಿಸ್ಬಿಟ್ರು. ಇಂಥ ಸೆನ್ಸಿಟಿವ್ ಇತ್ತು ಅಂತಂತಂದ್ರೆ ಅದು ಈಗಲೂ ಒಮ್ಮೆ ನೆನೆಸ್ಕೊಂಡ್ರೆ ನನಗೆ ವಿಚಿತ್ರ. ಸಾವಿರಾರು ಜನ ಸ್ಟ್ರೈಕ್ ಮಾಡಿದರು. ಅವು ಇಂಟೆನ್ಷನಲಿ ಮಾಡಿದ್ದು. ನಾನು ನವಂಬರ್ಗೆ ಹೋದೆ, ಡಿಸೆಂಬರ್ 31 ಒಳಗೆ 3 ಇನ್ಸಿಡೆಂಟ್ ಇಂಟೆನ್ಷನಲಿ ಮಾಡೋರು. ಬಟ್ ಆ ಒಂದು ಪರಿಸ್ಥಿತಿ ಈ ಭಾಗದಾಗ ಏನೂ ಇಲ್ಲ.
ಜೊತೆಗೆ ಕಮ್ಯುನಲ್ ಹಾರ್ಮನಿಗೆ ಹೇಳಿ ಮಾಡಿಸಿದ ಜಿಲ್ಲೆ ಅಂತಂದ್ರೆ ನಾನು ನೋಡಿದಂಗೆ ಇಲ್ಲಿವರೆಗೂ ನಾನು 23 ವರ್ಷ ಸರ್ವಿಸ್ನಾಗ ಬೀದರ್ ಜಿಲ್ಲೆ. ಬೀದರ್ ಜಿಲ್ಲೆಯೊಳಗೆ ಹಿಂದೂ ಜನ ಎಷ್ಟು ಅದಾರ ಅಷ್ಟೇ ಮುಸ್ಲಿಂ ಅದಾರ, 50-50. ಇಲ್ಲಿವರೆಗೂ ನಾನು ನೋಡಿದಂಗೆ ಸಾಕಷ್ಟು ಘಟನೆಗಳಾಗ್ಯಾವ. ಆದರೆ ಯಾವುದೇ ಒಂದು ಘಟನೆಗೆ ವೈಯಕ್ತಿಕವಾಗಿ ತಗೋತಿದ್ರೆ ವಿನ ಬೇಕಾದಂಥ ಘಟನೆ ಆಗಲಿ, ಯಾರು 4 ಮಂದಿ ಕಟ್ಕೊಂಡು ಸ್ಟೇಷನ್ಗೆ ಬರ್ತಿದ್ದಿಲ್ಲ.
हेलो।
ಹಿಂದೂ ಹುಡುಗರು ಏನಾದರೂ ತಪ್ಪು ಮಾಡಿದರೆ ಯಾವುದೋ ಒಂದು ವಿಚಾರಕ್ಕೆ ಮುಸ್ಲಿಂ ಲೀಡರ್ಗಳು ಬರ್ತಿದ್ರು ಬಿಡ್ಸಾಕ.
अभी चले मीटिंग
ಮುಸ್ಲಿಂ ಹುಡುಗರು ತಪ್ಪು ಮಾಡಿದ್ವು ಅಂತಂದ್ರೆ ಹಿಂದೂ ಲೀಡರ್ಗಳು ಬರ್ತಿದ್ರು.
नहीं आता अरे 5 मिनट सरता आता। <clears throat>
ಅಲ್ಲಿವರೆಗೂ ಒಂದು ಕಮ್ಯುನಲ್ ಹಾರ್ಮೋನಿ, ಈ ಒಂದು ಮೆಂಟಾಲಿಟಿ ಅಲ್ಲಿದ್ದದ್ದು ಬೇರೆ ಬೇರೆ ಕಡೆ ಕೆಲವೊಂದು ಕಡೆ ಇಲ್ಲ.
हम्म।
ಕಾರಣ ಇಷ್ಟೇ, ಯಾರೋ ಅದಕ್ಕೆ ರಾಜಕೀಯ ಕಾರಣನೂ ಇರ್ಬೋದು, ಕೆಲವೊಂದು ಸಂಘಟನೆಗಳು ಇರ್ಬೋದು, ಯಾರೋ ಅದರದ್ದು ಅಡ್ವಾಂಟೇಜ್ ತೊಗೊಳಕ್ಕೆ ಮಾಡ್ತಾ ಇರ್ತಾರೆ. ಆದ್ರೆ ಅಲ್ಟಿಮೇಟ್ಲಿ ಅದನ್ನ ಸಫರ್ ಆಗೋರು ಯಾರು? ಆಟೋಮೆಟಿಕಲಿ ಸಫರ್ ಆಗೋರು ಅಂತಂದ್ರೆ ಆ ಊರಿನವರೇ. ಆಮೇಲೆ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಜೈನ್ ಆಗಿರ್ಬೋದು, ಸಿಖ್ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಹುಟ್ಟಿದ್ದಿಲ್ಲೇ, ಹೋಗೋದಂತೂ ಎಲ್ಲಿಯೂ ಇಲ್ಲ. ಓಕೆ ಅಂದರೂ ಕರ್ಕೊಳ್ಳೋರಿಲ್ಲ ಬೇರೆ ಕಡೆ. ಎಲ್ಲಿ ಹುಟ್ಟಿವಿ ಅಲ್ಲೇ ಬದುಕನ್ನು ಮಾಡಬೇಕು, ಅಲ್ಲೇ ಸಾಯಬೇಕು, ಅದ ಮಣ್ಣಾಗ ಹೋಗ್ಬೇಕು. ಇವ್ರು ಹಿಂದೂ ಅದಾರ, ಇವ್ರು ಮುಸ್ಲಿಂ ಅದಾರ, ಇವ್ರು ಜೈನ್ ಅದಾರ, ಇವ್ರು ಸಿಖ್ ಅದಾರ ಅಂತ ತಿಳ್ಕೊಂಡು ಯಾವ್ದಾರ ದೇಶದವ್ರು ಏನೋ ಕರೆದಗರ ಇಟ್ಕೊಳ್ಳೋರು ಇದ್ರೆ ಇವೆಲ್ಲ ಮಾತುಗಳು ಯಾರೂ ಕರ್ಕೋದಿಲ್ಲ.
हम्म।
ಬೇರೆ ಕಡೆ ಹೋದರೂ ಕೂಡ ಅಲ್ಲಿ ಸೆಕೆಂಡ್ ಪ್ರಜೆನೇ. ಅದಕ್ಕಾಗಿ ಇಲ್ಲಿ ಯಾಕಂತಂದ್ರೆ ಹುಟ್ಟಬೇಕಾದ್ರೆ ಯಾರಿಗೂ ಗೊತ್ತಿಲ್ಲ ನಾ ಯಾವ ಜಾತಿ ಒಳಗೆ ಹುಟ್ಟುತ್ತೀನಿ, ಯಾವ ಧರ್ಮದಾಗ ಹುಟ್ಟುತ್ತೀನಿ ಅಂತ. ಹುಟ್ಟಿದ ಮೇಲೆ ತಿಳುವಳಿಕೆ ಬಂದ ಮೇಲೆ ನಮಗೆ ಗೊತ್ತಾಗತ್ತಿ ನಾ ಇಂಥ ಜಾತವ, ಇಂಥ ಧರ್ಮದವ ಅಂತ. ಪ್ರತಿಯೊಂದು ಧರ್ಮಕ್ಕೂ ಅದರದೇ ಆದಂಥ ಆಚರಣೆಗಳು ಅದಾವ, ಅದನ್ನು ಬಿಟ್ಟಂತೂ ಮಾಡೋಕ್ಕಾಗೋದಿಲ್ಲ. ಮತ್ತು ಯಾರದ ಅವ್ರವ್ರ ಧರ್ಮದ ಪ್ರಕಾರ ಆಚರಣೆಗಳು ಮಾಡ್ತಾರೆ, ಆ ಭಾವನೆಗೆ ಧಕ್ಕೆ ತರೋದು ಎಷ್ಟು ಮಟ್ಟಿಗೆ ಸೂಕ್ತ ಅಂತ. ಯಾಕಂದ್ರೆ ಅವ್ರದ್ದೇ ಆದಂಥ ವಿಭಿನ್ನ ಆಚಾರಗಳದಾವ, ಅವ್ರ ಧರ್ಮದಾಗ ಏನು ಹೇಳ್ತಾರೆ ಅದನ್ನೇ ಮಾಡ್ಬೇಕಾಗತ್ತೆ. ಮತ್ತು ಧಾರ್ಮಿಕ ಭಾವನೆಗೆ ಧಕ್ಕೆ ತಂದ್ರೆ ಯಾರಿಗಾದರೂ ಅಷ್ಟೇ ನೋವಾಗತ್ತೆ, ಅಷ್ಟು ಸಿಟ್ಟು ಬರುತ್ತೆ. ಈ ಶೆಟ್ರು ಹೇಳ್ತಾ ಇದ್ರು, ಸಾಲಿ ಮಾಸ್ತರ್ ಹಗಲೆಲ್ಲ ಕರೆದು ಹೇಳ್ತಾರಂತ. ಅದೇ ರೀತಿ ನಾವು ಪೀಸ್ ಕಮಿಟಿ ಮೀಟಿಂಗ್ ಪ್ರತಿ ವರ್ಷ ಅದನ್ನೇ ಹೇಳ್ತಿರ್ತೀವಿ. ಇದ್ರ ಉದ್ದೇಶ ಬೇರೆ ಏನಿಲ್ಲ, ನಿಮಗೆ ತೊಂದರೆ ಆಗಬಾರ್ದು, ನಮ್ಮೂರಿನ ಜನಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಅಷ್ಟೇ ನಮಗೆ ಕಾಳಜಿ ಮತ್ತು ಕಳಕಳಿ. ಮತ್ತು ಎಲ್ಲ ಹಬ್ಬಗಳು ಏನಾಗ್ಬಿಟ್ಟವು ಇತ್ತೀಚಿನ ದಿನ ನೀವು ನೋಡ್ತೀರಿ, ಯಾರಿಗೂ ಟೈಮು ಇಲ್ದಂಗೆ ಆಗ್ಬಿಟ್ಟೈತೆ. ಮೊದಲು ಒಂದೊಂದು ದಿವ್ಸ ಬರ್ತಿದ್ದು ಹಬ್ಬಗಳು, ಈಗ ಎರಡೆರಡು ದಿವ್ಸ ಬರಕತ್ತ. ಅಂದ್ರೇನು, ಅವ್ರವ್ರ ಟೈಮಿಂಗ್ ತಕ್ಕಂಗೆ ಅವ್ರವ್ರ ಹಬ್ಬಗಳನ್ನು ಮಾಡ್ಕೋಬೇಕಷ್ಟೇ.
ಮೊದಲು ಹಂಗಿದ್ದಿಲ್ಲ. ಇಡೀ ಊರು, ಇಡೀ ಎಲ್ಲರೂ ಕೂಡಿ ಕೂಡಿ ಒಂದೇ ಥರನೇ ಮಾಡ್ತೀವಿ. ಅದಕ್ಕಾಗಿ ಈ ಒಂದು ಹೋಳಿ ಹಬ್ಬ ಮತ್ತು ರಂಜಾನ್, ನಾನು 6 ತಿಂಗಳಿಂದ ಇಲ್ಲಿ ಬಂದೆ. ಬಂದಾಗನ ಕರೆಕ್ಟಾಗಿ ಗಣಪತಿ ಇತ್ತು. ಆಮೇಲೆ ನಮ್ಮ ಇದಿತ್ತು, ಶಫಿ, ಯಾವ್ದಿತ್ತು ರೀ ಹಬ್ಬ?
ಗಣೇಶ ಹಬ್ಬ ರೀ.
ಗಣೇಶ ಮತ್ತು ನಿಮ್ಮದು?
ನಮ್ಮ
ಮೊಹರಂ.
ಮೊಹರಂ ಇತ್ತು.
ಎಲ್ಲಿ ಸರ್ ಈದ್ ಮಿಲಾದ್?
ಈದ್ ಮಿಲಾದ್, ಕರೆಕ್ಟ್. ಈದ್ ಮಿಲಾದ್ ಇತ್ತು. ಹೆಚ್ಚು ಕಡಿಮೆ ಅವು ಆ ಟೈಮ್ದಾಗ ಗಣಪತಿ ಒಳಗಂತೂ ನಿಮಗೂ ಗೊತ್ತಿದೆ, ಎಲ್ಲ ಕಡೆ ಪೆಂಡಾಲ್ ಹಾಕಿದ್ರು. ಈದ್ ಮಿಲಾದ್ ಪ್ರೊಸೆಷನ್ ಬೇರೆ. ಆವಾಗ ನಾ ಶಫಿ ಅವ್ರಿಗೆ ಕೇಳಿದೆ, ಸ್ವಲ್ಪ ಮುಂದಕ್ಕೆ ಹಾಕ್ರಿ ಅಂತ. ನಿಜವಾಗ್ಲೂ ನಾವು ಇಲ್ಲಿ ಮುಸ್ಲಿಂ ಬಾಂಧವ್ರ ಕೋಆಪ್ರೇಷನ್ನ ಮೆಚ್ಚಬೇಕು. 4-5 ದಿವ್ಸ ಮುಂದಕ್ಕೆ ಹಾಕಿದ್ರು. ಯಾರೂ ತಮ್ಮ ಆಚರಣೆ ಬಿಟ್ಟು ಕೊಡೋದಿಲ್ಲ. ಇಂಥ ದಿವಸ ಮಾಡ್ಬೇಕಾದ್ರೆ ಅಂಥ ದಿವಸ ಮಾಡಬೇಕು. ಆದರೆ ಇಲ್ಲೊಂದು ವಿಶೇಷ ಏನಂತಂದ್ರೆ, ಆಯಿತು, ಇಲ್ಲಿ ಗಣೇಶ ಹಬ್ಬಕ್ಕೂ ತೊಂದರೆ ಆಗಬಾರ್ದು, ನಮ್ಮ ಹಬ್ಬಕ್ಕೂ ತೊಂದರೆ ಮಾಡೋದು ಬೇಡ ಅಂತ ತಿಳ್ಕೊಂಡು ಹೋಗಿ ಎಲ್ಲರನ್ನೂ ಒಪ್ಸಿರೋರು. ಒಪ್ಪಿಸಿ 4-5 ದಿವ್ಸ ಮುಂದಕ್ಕೆ ಹಾಕಿದ್ರು. ಇಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಅಲ್ಲಿ ಏನದು ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಆಗಲ್ಲ, ಚಾನ್ಸೇ ಇಲ್ಲ. ಅದಕ್ಕಾಗಿ ಈಗ ನಮ್ಮ ಶೆಟ್ರು ಹೇಳಿದಂಗೆ ಯಾರೋ ಸ್ವಲ್ಪ ಕಿಡಿಗೇಡಿಗಳಂತೂ ಎಲ್ಲ ಕಡೆ ಇರತ್ತಾರೆ. ಮತ್ತು ಅವ್ರು ಇಂಥ ಸಂದರ್ಭಗಳನ್ನ ನೋಡ್ತಿರ್ತಾರೆ. ಅಂಥ ಸಂದರ್ಭದಾಗ ತಿಳಿದು ತಿಳಿಲಾರ್ದನು ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಾಗ ಆಗಿರ್ಬೋದು. ಆಮೇಲೆ ಹೋಳಿ ಹುಣ್ಣಿಮೆ ಅಂದ್ರೆ ನಿಮಗೆ ಗೊತ್ತಿದೆ. ನಾನು ಈಗ ಇದ್ರೊಳಗೆ ನೋಡ್ತಾ ಇದ್ದೆ, ಸರಾಯಿ ಅಂಗಡಿ ಎಂದು ಬಂದ್ ಮಾಡಬೇಕು ಅಂತ. ಈಗ ನಾವು ರಿಕ್ವಿಸಿಷನ್ ಕೊಡ್ತೀವಿ, ಅವತ್ತಿನ ದಿವಸ ಸರಾಯಿ ಅಂಗಡಿ ಬಂದ್ ಮಾಡ್ತಾರೆ. ಆದ್ರೆ ಹೋಳಿ ಹುಣ್ಣಿಮೆ ಗೊತ್ತಲ್ಲ, ಸರಾಯಿ ಇಲ್ಲದೆ ನಡೆಯಲ್ಲ. 2 ದಿವಸ ಮೊದಲು ಖರೀದಿ ಮಾಡ್ತಾರೆ ಅಷ್ಟೇ. ನಾವು ಬಂದ್ ಮಾಡ್ತೀವಿ. ಅದನ್ನು ನೋಡಕತ್ತಿದ್ದೀನಿ. 14ನೇ ತಾರೀಕಿಂದ 16ನೇ ತಾರೀಕಿನವರೆಗೂ ಸರಾಯಿ ಅಂಗಡಿ ಯಾವುದೂ ಓಪನ್ ಇರಬಾರ್ದು. ಅವ್ರಿಗೆ ಮೊದಲೇ ಗೊತ್ತಾಗಿರ್ತದೆ ಪೊಲೀಸರು ಯಾವತ್ತು ಬರ್ಕೊಂಡಾರಂತ.
ಅಂಗಡಿಯವರು
ಅಂಗಡಿಯವರು ಹೇಳಿರ್ತಾರೆ, 2 ದಿವಸ ಬಂದ ತೊಗೊಂಡು ಮೊದಲ ತಗೊಂತ ಅವ್ರು ಸ್ಟಾಕ್ ಮಾಡಿ ಇಟ್ಕೋತಾರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್.